ನಮಸ್ಕಾರ ಸ್ನೇಹಿತರೆ, ನಾನು ಶಿವಣ್ಣ ಜೆ, Balveye belaku YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ನಾವೊಂದು ಸರಳವಾದಂಥ ಪ್ರಯೋಗವನ್ನು ತೋರಿಸ್ತಾ ಇದ್ದೀವಿ. ಏನಂದರೆ ಪ್ಲಾಸ್ಟಿಕ್ ಲೋಟದಿಂದ ನೀರನ್ನು ಕಾಯಿಸುವಂಥದ್ದು. ಇದಕ್ಕೆ ಈ ಒಂದು ಪ್ರಯೋಗವನ್ನು ಮಾಡಲಿಕ್ಕೆ ಬೇಕಾದಂಥ ಸಾಮಗ್ರಿಗಳು ಪ್ಲಾಸ್ಟಿಕ್ ಲೋಟ, ನೀರು ಹಾಗೂ ಮೇಣದ ಬತ್ತಿ. ಈಗ ನೀವು ನೋಡ್ತಾ ಹಾಗೆ ಈ ಪ್ಲಾಸ್ಟಿಕ್ ಲೋಟಕ್ಕೆ ನೀರನ್ನು ಹಾಕ್ತಾ ಇದ್ದೀವಿ. ನೀರನ್ನು ಹಾಕಿ ಈಗ ಈ ಪ್ಲಾಸ್ಟಿಕ್ ಲೋಟದಿಂದ ನೀರನ್ನು ಕಾಯಿಸ್ತಾ ಇದ್ದೀವಿ. ಸ್ನೇಹಿತರೆ, ನೀವೆಲ್ಲರೂ ಕೂಡ ನೋಡೋ ಹಾಗೆ ನಾವೀಗ ಪ್ಲಾಸ್ಟಿಕ್ ಲೋಟದಿಂದ ನೀರನ್ನು ಕಾಯಿಸ್ತಾ ಇದ್ದೀವಿ. ಇದನ್ನು ನೋಡಿದಾಗ ನಿಮಗೆ ಆಶ್ಚರ್ಯ ಆಗುತ್ತೆ, ಹೇಗೆ ಪ್ಲಾಸ್ಟಿಕ್ ಲೋಟದಿಂದ ನೀರನ್ನು ಕಾಯಿಸ್ಬೋದು, ಅದು ಸುಡ್ಲಿಲ್ವಾ ಅಂತಕ್ಕಂಥ ಆಶ್ಚರ್ಯ ಆಗುತ್ತೆ. ಇದರ ಹಿಂದೆ ಒಂದು ವೈಜ್ಞಾನಿಕ ಸತ್ಯ ಅಡಗಿದೆ. ಏನಂದರೆ ಈ ಪ್ಲಾಸ್ಟಿಕ್ ಲೋಟ ತನಗೆ ಒದಗಿದಂಥ ಶಾಖವನ್ನು ಈ ನೀರಿಗೆ ವರ್ಗಾವಣೆಯನ್ನು ಮಾಡ್ತಾ ಇದೆ. ನೀವು ನೋಡ್ತಾ ಇದ್ದೀರಾ, ಪ್ಲಾಸ್ಟಿಕ್ ಲೋಟದಿಂದ ನಾವು ನೀರನ್ನು ಕಾಯಿಸ್ತಾ ಇದ್ದೀವಿ. ಈಗ ನೋಡಿದ್ರಿ. ಅದೇ ರೀತಿಯಾಗಿ ಈಗ ನಾವು ನಿಮಗೆ ಗೊತ್ತು, ಪೇಪರು ಬೆಂಕಿಯ ಪಕ್ಕಕ್ಕೆ ಬಂದ ತಕ್ಷಣ ಉರಿದೋಗುತ್ತೆ ಅನ್ನೋದು ನಿಮ್ಗೆ ಗೊತ್ತು. ಈಗ ನಾವು ಇನ್ನೊಂದು ಪ್ರಯೋಗ ಏನಂದರೆ ಈ ಪೇಪರಿಂದ ನೀರನ್ನು ಕಾಯಿಸುವಂಥದ್ದು. ನೋಡಿ, ಈ ಪೇಪರ್ಗೆ ನೀರನ್ನು ಹಾಕ್ತಾ ಇದ್ದೀನಿ. ಈ ಪೇಪರಿಂದ ನಾವು ನೀರನ್ನು ಕಾಯಿಸ್ತಾ ಇದ್ದೀವಿ. ನಿಮ್ಮೆಲ್ಲರಿಗೂ ಆಶ್ಚರ್ಯ ಆಗುತ್ತೆ, ಪೇಪರು ಸುಟ್ಟೋಗ್ತಾ ಇಲ್ವಲ್ಲ, ಉರಿದೋಗ್ತಾ ಇಲ್ವಲ್ಲ ಅಂತಕ್ಕಂಥ ಆಶ್ಚರ್ಯ ಆಗುತ್ತೆ. ಇದರಲ್ಲಿರುವಂಥ ಹಿಂದಿನ ವೈಜ್ಞಾನಿಕ ಸತ್ಯ ಏನಂದರೆ, ಈ ಪೇಪರು ತನಗೆ ತಗುಲಿದಂಥ ಶಾಖವನ್ನು ಆ ನೀರಿಗೆ ವರ್ಗಾವಣೆ ಮಾಡ್ತಾ ಇದೆ. ಹಾಗಾಗಿ ಈ ಪೇಪರು ಸುಟ್ಟೋಗ್ತಾ ಇಲ್ಲ. ನೀವೆಲ್ಲ ನೋಡಿದಾಗೆ ಈ ಪೇಪರಿಂದ ನೀರನ್ನು ಕಾಯಿಸ್ತಾ ಇದ್ದೀವಿ, ಈ ಪೇಪರು ಸುಟ್ಟೋಗ್ತಾ ಇಲ್ಲ ಅನ್ನೋದು ನಿಮಗೆ ತಿಳಿದು ಬರುತ್ತೆ. ನೋಡಿ, ಇದೇ ರೀತಿ ನಾವು ಪೇಪರಿಂದಲೂ ಕೂಡ ನೀರನ್ನು ಕಾಯಿಸ್ಬೋದು. ಇದರಿಂದ ಹಿಂದಿರುವಂಥ ವೈಜ್ಞಾನಿಕ ಸತ್ಯ ಏನಂದರೆ, ಈ ನೀರು, ಈ ಪೇಪರ್ ಏನು ಮಾಡುತ್ತೆ, ಶಾಖವನ್ನು ನೀರಿಗೆ ವರ್ಗಾವಣೆಯನ್ನು ಮಾಡುತ್ತೆ ಅನ್ನೋದು. ಹಾಗೆ ಈಗ ನಾವು ಪ್ಲಾಸ್ಟಿಕ್ ಚೀಲದಿಂದ ನೀರನ್ನು ಕಾಯಿಸ್ತಾ ಇದ್ದೀವಿ.
ಪ್ಲಾಸ್ಟಿಕ್ ತನಗೆ ಒದಗಿದಂಥ ಶಕ್ತಿಯನ್ನು, ಉಷ್ಣವನ್ನು ನೀರಿಗೆ ವರ್ಗಾವಣೆ ಮಾಡ್ತಾ ಇದೆ ಅಂತಕ್ಕಂಥದ್ದು. ಇದುವರೆಗೂ ಈ ಒಂದು ಪ್ರಯೋಗವನ್ನು ವೀಕ್ಷಣೆ ಮಾಡಿದಂಥ ನಿಮ್ಮೆಲ್ಲರೂ ಕೂಡ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆಯೇ ನಮ್ಮ Balveye belaku ಯೂಟ್ಯೂಬ್ ಚಾನಲ್ನ ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಿಮ್ಮೆಲ್ಲರೂ ಕೂಡ ನಮಸ್ಕಾರ.